ಆಗ್ತಾ ಇದೆ, ನಾವೆಲ್ಲಿ ಎಫರ್ಟ್ ಆಗ್ತಾ ಇದೀವಿ, ಆಗ್ತಾ ಇಲ್ಲ. ಹಂಗಾಗಿ ಎಫರ್ಟ್ ಹಾಕಿದ್ರೇನೆ ಮಾತ್ರನೇ ನಮಗೆ ಆ ಸೌಲಭ್ಯಗಳನ್ನ ತಗೊಳಕ್ಕಾಗುವಂಥದ್ದು. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾವು ಸದಸ್ಯತ್ವವನ್ನು ಹೆಚ್ಚಿಗೆ ಮಾಡಿಕೊಂಡ್ರೆ ಮಾತ್ರನೇ ನಮ್ಮ ಸ್ಟ್ರೆಂತ್ ಅನ್ನ ನಾವು ತಗೋಬೇಕಾಗ್ತದೆ. ಇಲ್ಲಾಂದ್ರೆ ನಾವು ಈ ತರ ಹೋರಾಟಗಳು ಮಾಡಿದ್ರೆ ಕೂಡ ನಮ್ ಬೆನಿಫಿಟ್ ಸಿಗೋದಿಲ್ಲ, ಇದಾಗೋದಿಲ್ಲ. ಸುಮಾರು ಅಂದ್ರೆ ಕೂಡ ನಮ್ದು ಎಷ್ಟಿದ್ದು ಕಲ್ಯಾಣ ಮಂಡಳಿಯಲ್ಲಿ ಹನ್ನೆರಡು ಸಾವಿರ ಕೋಟಿ ರೂಪಾಯಿ, ಈಗ ಅದೆಷ್ಟು ಬಂದು ನಿಲ್ಸಿದೆ? ಆರು ಸಾವಿರ ಕೋಟಿಗೆ ಬಂದು ತಲುಪಿದೆ. ಇನ್ನು ಆರು ಸಾವಿರ ಕೋಟಿ ರೂಪಾಯಿ ಎಲ್ಲೋಗಿದೆಯಪ್ಪ ಅಂದ್ರೆ ಎಲ್ಲ ಹೇಳಿದ್ರಲ್ಲ ಕಿಟ್ ಖರೀದಿ ಮಾಡಿರೋದು ಅಂತ. ಆ ಕಿಟ್ ಖರೀದಿ ಮಾಡಿರೋದಕ್ಕೆ ಇದು ಮಾಡಿದ್ದಾರೆ. ಆದ್ರೆ ನಮ್ಮ ಕಾನೂನು ಹೇಳ್ತದೆ ಯಾವುದೇ ಕಟ್ಟಡ ಕಾರ್ಮಿಕರಿಗೆ ವಸ್ತು ರೂಪದಲ್ಲಿ ಕೊಡಬಾರದು ಅಂತೇಳಿ ಇರುವಂತದ್ದು. ಆದ್ರೆ ಅದನ್ನ ಕೊರೋನಾ ಟೈಮಲ್ಲಿ ಆ ಒಂದು ಕಾನೂನನ್ನ ತಿದ್ದುಪಡಿ ಮಾಡಿ ಅದನ್ನ ವಸ್ತು ರೂಪದಲ್ಲಿ ಕೊಡೋದಕ್ಕೆ ಇದು ಮಾಡಾಕಿದ್ದಾರೆ. ಸುಮಾರು ಅಂದ್ರೆ ಕೂಡ ಸುಮಾರು ಕೋಟಿಗಳು ಕೂಡ ಲೂಟಿ ಹೊಡೆದಿದ್ದಾರೆ. ಅಂದ್ರೆ ಎರಡು ಸರ್ಕಾರಗಳು, ಈಗ ಬಿಜೆಪಿ ಬಂದು ಅದನ್ನ ಚಾಲನೆ ಮಾಡ್ತು, ಕಾಂಗ್ರೆಸ್ ಬಂದು ಅದನ್ನ ಇನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಹಂಗಾಗಿ ಈಗ ಮಂಡ್ಯದಲ್ಲಿ ಇರುವಂತ ದುಡ್ಡು ಯಾರ ದುಡ್ಡು? ಅದು ನಮ್ಮ ಕಟ್ಟಡ ಕಾರ್ಮಿಕರ ದುಡ್ಡು, ಅದು ನಮ್ಮ ಕಾರ್ಮಿಕರ ದುಡ್ಡು. ಅದು ಆ ದುಡ್ಡನ್ನ ಈಗ ಯಾರು ತಿಂತಾ ಇದ್ದಾರೆ? ಅಲ್ಲಿರುವಂತ ಅಧಿಕಾರಿಗಳು, ಅಲ್ಲಿರುವಂತ ರಾಜಕಾರಣಿಗಳು ಅದನ್ನ ಲೂಟಿ ಮಾಡೋದಕ್ಕೆ ಹೊರಟಿದ್ದಾರೆ. ಹೇಳಿದ್ರು, ಇಷ್ಟೊತ್ತು ಹೇಳಿದ್ರು ಸುಮಾರು ಮಂಡ್ಲಿನೇ ಕೂಡ ಕೊಲ್ಯಾಪ್ಸ್ ಆಗ್ತದೆ ಅಂತ. ಈಗ ಮಂಡ್ಲಿ ಇದ್ರೆ ಮಾತ್ರ, ಅಲ್ಲಿ ನಮ್ಮ ಮಂಡ್ಲಿ ಇದ್ರೆ ಮಾತ್ರ ನಾವಿಲ್ಲಿ ಹೋರಾಟ ಮಾಡ್ಬೋದು. ಮಂಡ್ಲಿನೇ ಇಲ್ಲಾಂದ್ರೆ ನಾವೆಲ್ಲಿ ಹೋರಾಟ ಮಾಡೋದು? ಯಾರ ಹತ್ರ ಹೋರಾಟ ಮಾಡೋದು? ಹಂಗಾಗಿ ಮೊದಲು ನಾವು ಸಂಘಟಿತರಾಗಬೇಕು. ಸಂಘಟಿತರಾಗಿ ಎಲ್ಲಿ ನಾವು ಕಮಿಟಿಗಳು ಮಾಡ್ತೀವೋ, ಎಲ್ಲಿ ನಾವು ಸದಸ್ಯತ್ವ ಹೆಚ್ಚಿಸ್ಕೊಳ್ತೀವೋ ಆವಾಗ ಅದನ್ನ ನಾವು ಸಫಲತೆ ಮಾಡ್ಕೊಳಕ್ಕಾಗ್ತದೆ. ಇಲ್ಲ ಅಂದ್ರೆ ನಮ್ಮ ಸಂಘನೂ ಬೆಳೆಯಲ್ಲ, ನಾವು ಅಲ್ಲೇನು ಏನ್ ಎಫರ್ಟ್ ಹಾಕಕ್ಕಾಗಲ್ಲ. ಈಗ ನಮ್ಮ ಪಿ ಎಸ್ ಅವ್ರು ಹೇಳ್ತಾ ಬರ್ತಾ ಬರ್ತಾ ಹೇಳಿದ್ರೆ ಏನಂತ, ಈಗ ಸುಮಾರು ನಾವು ವರ್ಷದಲ್ಲಿ ತೊಂಬತ್ತು ದಿನ ಕೆಲಸ ಮಾಡಿದ್ರೆ ಸಾಕು, ಉಳಿದಂತೆ ನಾವೆಲ್ಲ ಹೌದು ನಿಜ ಕರೆಕ್ಟ್ ಇದೆ ಅದು.
ಇದು ಅಕೌಂಟ್ ತೋರಿಸಲು ಯಾವ ಸೈಬರ್ನಲ್ಲಿ ಅಕೌಂಟ್ ಕೊಡಲ್ಲ. ಹತ್ತು ರೂಪಾಯಿ ಕೊಟ್ಟರೆ ಲೆಕ್ಕ ಕೊಡಲ್ಲ ಅಲ್ಲಿ, ಅವನ್ ಗೊತ್ತಾನ. ಇಲ್ಲಿ ಪ್ರತಿಯೊಂದಕ್ಕೂ ಲೆಕ್ಕ ಇರುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕನಿಷ್ಠ ಒಂದು ಐನೂರು ಸದಸ್ಯರು ಪ್ರತಿಯೊಂದು ಹಳ್ಳಿನಲ್ಲಿ ನೀವು ಹೋಗಿ ಒಂದು ಸಂಘಟನೆ ನಮ್ಮ ಸಂಘದ ಮೆಂಬರ್ ಆಗಿ ಅಂತ ಹೇಳ್ಬೇಕು. ಆದ್ರೆ ಈಗ ಒಂದು ಸಮಾವೇಶ, ಒಂದು ರೂಪುರೇಷೆ ಮುಂದಿನ ಹಂಗೆ ಬೇಕು ಅಂತ ಯಾರು ಆಯ್ಕೆ ಆಗ್ತಾರಂತ ನಮ್ಮ ಹತ್ರ ಕೊಟ್ಟಿದ್ದಾರೆ. ಅದು ಓದ್ತೀನಿ, ತಿಳ್ಕೊಳ್ಳಿ ಕಾಮ್ರೇಡ್ಸ್. ಜಿ ಪೆರುಮಾಳಪ್ಪ ದೊಡ್ಡ ಅಕ್ಕಂಡಳ್ಳಿ, B Ramesh Margal, C Muniswamy Karahalli, C R Murthy town, T Appayanna Pattana, E Ramakrishnaiah Hirekapnahalli, B Somashekar D K Halli, Jai Palappa Chikkan Chikkarpanahalli, N Manjunath Hunsanahalli, D V Srinivas Dasara Hosahalli, D N Venugopal Dodda Hankandahalli, Somashekar Nernahalli, Munattamma Vijayanagara, M Naveen Kumar Margal, Harikrishna Margal, Ashok Mudukula, Sampath Vijayanagara, Ismail Jamilulla Vivekanagara Vivekananda Nagar, Narayanappa Kerekodi, G Venkateshappa Maruti Nagar, P Srinivas town ಸಹ ಸದಸ್ಯರು, ಬಿ ಎಲ್ ಕೇಶವರಾವ್ ಕಾಮಸಂದ್ರ ಹೋಬಳಿ, ಎಂ ಮೋಹನ್ ಬೂದಿಕೋಟೆ ಹೋಬಳಿ. ಈ ಸಮಾವೇಶ ಅಂತ ಇವರು ಆಯ್ಕೆಯಾಗಿದ್ದಾರೆ. ಇದನ್ನು ನಮ್ಮ ಅಧ್ಯಕ್ಷರಾದ ಮಂಡಿಸ್ತಾರೆ. ಈ ಮಂಡಿಸಿದ್ದೀನಿ ನಾನು. ಇದು ನಿಮ್ಮ ಸಹಮತ ಇದ್ದು ಮುಂದಿನ ದಿನಗಳ ಮೂರು ವರ್ಷದಲ್ಲಿ ಎಲ್ಲರೂ ಸಹಕರಿಸಿ ಸಂಘ ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕಂತ ಸಂಘದ ಪರವಾಗಿ ಈ ಎರಡು ಮಾತು ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.